ಅಬ್ಬಬ್ಬಾ, ಈಕೆ ಹೆಣ್ಣೋ ಏನೋ ಒಂದೂ ಅರ್ಥವಾಗುತ್ತಿಲ್ಲ. ಈಕೆ ಮಾಡಿರುವ ವಂಚನೆಯನ್ನು ನೋಡಿದರೆ ನೀವು ತಬ್ಬಿಬ್ಬಾಗುತ್ತೀರಿ. ಅವಳು ಸುಮಾರು 8 ಮಂದಿ ಪುರುಷರಿಗೆ ಮೋಸ ಮಾಡಿದ್ದಾಳೆ. ಸುಂದರವಾಗಿ ಸಾಂಸಾರಿಕ ಜೀವನವನ್ನು ನಡೆಸಬೇಕಿದ್ದ ಈಕೆ ಒಬ್ಬರಿಗಲ್ಲ, ಬರೋಬ್ಬರಿ 8 ಮಂದಿ ಪುರುಷರಿಗೆ ಟೋಪಿ ಹಾಕಿದ್ದಾಳೆ. ಆ 8 ಮಂದಿಯಿಂದ ಲಕ್ಷ ಲಕ್ಷಗಟ್ಟಲೆ ಹಣವನ್ನು ಗುಡಿಸಿ ಗುಂಡಾಂತರ ಮಾಡಿದ್ದಾಳೆ. ಅಂದಹಾಗೆ ಈ ಘಟನೆ ನಡೆದಿರುವುದು ಎಲ್ಲಿ ಅಂತ ನೀವು ಕೇಳಬಹುದಲ್ಲವೇ? ಅದೇ ಮಹಾರಾಷ್ಟ್ರದ ನಾಗ್ಪುರದಲ್ಲಿ. ಇವಳು ಏನು ಒಳ್ಳೆಯ ಕೆಲಸ ಮಾಡಿದ್ದಾಳೆ ಅಂದರೆ, ಆಕೆ 8 ಮಂದಿಯನ್ನು ವಿವಾಹವಾಗಿದ್ದಾಳೆ. 8 ಮಂದಿಯನ್ನು ಮದುವೆಯಾಗಿ ನಂತರ ಎಲ್ಲರಿಗೂ ಕೂಡ ಉಂಡೆ ಉಂಡೆ ನಾಮ ಹಾಕಿದ್ದಾಳೆ. ಮದುವೆಯಾಗಿ ಲಕ್ಷ ಲಕ್ಷಗಟ್ಟಲೆ ಹಣವನ್ನು ತೆಗೆದುಕೊಂಡು ಅಡ್ಡಡ್ಡ ಉದ್ದುದ್ದ ನಾಮ ಹಾಕಿದ್ದಾಳೆ. ಇನ್ನೇನು 8 ಮಂದಿಗೆ ಕೈ ಕೊಟ್ಟು 9ನೇ ಹುಡುಗನನ್ನು ಹುಡುಕುತ್ತಿದ್ದ ಸಂದರ್ಭದಲ್ಲಿ ಈಕೆ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಈ ಆರೋಪಿಯ ಹೆಸರು ಸಮೀರಾ ಫಾತಿಮಾ ಅಂತ. ಈಕೆ ವಿವಾಹವಾದ 8 ಮಂದಿ ಪುರುಷರನ್ನು ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ಹಣವನ್ನು ಸುಲಿಗೆ ಮಾಡುತ್ತಿದ್ದಳು ಎಂದು ಹೇಳಲಾಗಿದೆ. ಈಕೆಯ ವಿರುದ್ಧ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಆಕೆಯನ್ನು ಪೊಲೀಸರು ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ್ದಾರೆ. ಅಲ್ಲದೆ ಅವಳ ಗಂಡಂದಿರಿಂದ ಹಣ ಸುಲಿಗೆ ಮಾಡಲು ಒಂದು ಗ್ಯಾಂಗನ್ನು ಕಟ್ಟಿಕೊಂಡು ಅವರ ಜೊತೆ ಕೆಲಸ ಮಾಡುತ್ತಿದ್ದಳು ಎಂದು ಹೇಳಲಾಗಿದೆ. ಸಮೀರಾ ವಿದ್ಯಾವಂತೆಯಾಗಿದ್ದು ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಳು ಎಂದು ಗೊತ್ತಾಗಿದೆ. ಆದರೆ ಈ ದುಷ್ಟಬುದ್ಧಿ ಯಾವಾಗ ಆಕೆಯಲ್ಲಿ ಬಂತೋ ಅಲ್ಲಿಂದ ಹಣ ಸುಲಿಗೆ ಮಾಡುತ್ತಿದ್ದಾಳೆ ಎಂದು ಪೊಲೀಸರ ತನಿಖೆಯಿಂದ ತಿಳಿದು ಬಂದಿದೆ. ಒಟ್ಟಾರೆ ಈಕೆ 8 ಮಂದಿಗೆ ಮೋಸ ಮಾಡಿದ್ದು, ಆದರೆ 9ನೆಯವನು ಈಗ ಬಚಾವಾಗಿದ್ದಾನೆ. ಆತ ಒಂದು ವೇಳೆ ಈಕೆಯ ಬಲೆಗೆ ಬಿದ್ದಿದ್ದರೆ ಆತನೂ ಕೂಡ ಲಕ್ಷ ಲಕ್ಷಗಟ್ಟಲೆ ಹಣ ಕಳೆದುಕೊಳ್ಳಬೇಕಾಗಿತ್ತೋ ಏನೋ. ಒಟ್ಟಾರೆ ಇಂತಹ ಘಟನೆಯನ್ನು ಪೊಲೀಸರು ಭೇದಿಸಿರುವುದು ಉತ್ತಮ ಬೆಳವಣಿಗೆಯಾಗಿದೆ. ಇಂತಹ ನಯವಂಚಕರಿಗೆ ಸಾಕಷ್ಟು ಶಿಕ್ಷೆಯಾಗಬೇಕಿದೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ. ವಂಚನೆಗೊಳಗಾಗಿರುವ 8 ಮಂದಿ ಪುರುಷರಿಗೆ ಕಳೆದುಕೊಂಡಿರುವ ಹಣವನ್ನು ವಾಪಸ್ ಕೊಡಿಸುವಲ್ಲಿ ಪೊಲೀಸ್ ಇಲಾಖೆ ಪ್ರಮುಖ ಪಾತ್ರ ವಹಿಸಬೇಕಿದೆ. ಒಟ್ಟಾರೆ ಇಂತಹ ಮಹಿಳೆ ಇರುವುದರಿಂದ ಇಡೀ ಸಮಾಜಕ್ಕೆ ಮಾರಕ ಎನ್ನುವುದರಲ್ಲಿ ಎರಡು ಮಾತಿಲ್ಲ.